ಸಿನಿ ಪ್ರಪಂಚ.
JHONTY son of Jayaraj trailer launch.
Teaser launch.
Teaser launch.
Son of Jayaraj first ಕತೆ ಮಾಡಿಕೊಂಡು ಕುಮಾರ್ ಸರ್ ಹತ್ರ ಹೋದೆ. ಸೊ ಎಲ್ಲಿ ಕಾಣಂತ ಇಲ್ಲ. ಸೊ ಅವ್ರಿಗೆ ಕತೆ ಹೇಳಿದಾಗ ಫಸ್ಟ್ ಆಕ್ಚುಲಿ ಬೇರೆ ಬೇರೆ ಹೀರೋಗಳು ಅಂತ ಒಂದಿಷ್ಟು ಮಾತುಕತೆ ಆಯಿತು. ಅದಾಗಿ ಫಸ್ಟ್ ಲಾಕ್ ಟೈಮಲ್ಲಿ ನಾವು ಊರಲ್ಲಿದ್ದಾಗ ಫೋನ್ ಮಾಡಿ, ಇಲ್ಲ ಮಾಡಿರೋದು ಹೆಂಗಿರೋ underworld base subject, I think Jayaraj sir ತೀರೋದ್ಮೇಲೆ ನಡೆಯುವಂಥ ಒಂದಿಷ್ಟು ಸನ್ನಿವೇಶಗಳನ್ನ ಇಟ್ಕೊಂಡು ಕಮರ್ಷಿಯಲ್ ಸಿನಿಮಾ ಕತೆ ಮಾಡಿರೋದು. ಸೊ ಅವ್ರ ಮಗನೇ ಇದ್ದಾರೆ, ಮಾಡೋಣ ಸರ್, ಗೊತ್ತಿಲ್ಲ ಯಾರು ನೋಡಿಲ್ಲ ಏನಿಲ್ಲ, ಇಲ್ಲ ಒಂದ್ಸಲಿ ಕರೆಸ್ತೀನಿ ಬಂದು ಮೀಟ್ ಮಾಡಿ ಕತೆ ಹೇಳಿ ನೀನು ನೋಡೋಣ. ನಮ್ಮ ತಲೆಯಲ್ಲಿ ಓಕೆ ಡಾನು ಅಂಡರ್ ವರ್ಲ್ಡು ಬೇರೆ ಬೇರೆ ಥರ ಇಮೇಜೇಷನ್ ಇತ್ತು. ಸರಿ ಆಯ್ತು ಅಂದ್ಬಿಟ್ಟು ಒಂದು ಹೋಟೆಲಿಗೆ ಕರ್ಸಿದ್ರು. ಬಂದು ಕುಂದ್ಕೊಂಡು ಅವ್ರು ನೋಡಿದ್ರೆ ಅವರ ಡ್ಯಾಡಿಗಿದ್ದ ಹೆಸರಿಗೂ ನಮ್ಮ ಇಮೇಜೇಷನ್ಗೂ ಅವ್ರು ಬಂದಿದ್ದ ರೀತಿಗೂ ಸಂಬಂಧನೇ ಇಲ್ಲ. ಆಕ್ಚುಲಿ ನನ್ಗೆ ಫಸ್ಟ್ ನೋಡಿದಾಗ ಚಾಕ್ಲೇಟ್ ಇರೋ ಥರ ಕಂಡಿದ್ದು ಅವ್ರ ನನ್ನ ಕಣ್ಣಿಗೆ. ಎಲ್ಲ ಕೆನ್ನೆಲ್ಲ ತುಂಬಿಕೊಂಡು ಟೊಮೊಟೊ ಥರ ಬಂದು ಕುಂತ್ಕೊಂಡ್ರು. ಈ ವಯ್ಯ ನನ್ನ ಕತೆನ ನಾನು ಮಾಡಿರೋ ರೇಂಜ್, I mean ಅವರ ತುಂಬಾ ರಾಗ್ ಮಾಡಿದ ಕತೆ ಹೆಂಗೆ ಇವರು ಕತೆ ಎಲ್ಲ ಇಲ್ಲ ಚೆನ್ನಾಗಿದೆ ಮಾಡ್ತೀನಿ ಅಂತ ಹೇಳಿ ಹೇಳೋರು. ಅದಾದ್ಮೇಲೆ ಟೈಟ್ಲ್ ಲಾಂಚ್ ಟೈಮಲ್ಲಿ ಅವ್ರಿಗೆ ಹೇಳ್ದೆ, ಇಲ್ಲ ಬ್ರೋ ಹಿಂಗಿದ್ರ ಇಲ್ಲ, ಎರಡು ತಿಂಗಳು ನಂಗೆ ಟೈಮ್ ಕೊಡಿ, ನಾನು ರೆಡಿ ಆಗ್ತೀನಿ ಆಮೇಲೆ ಹೇಳಿ. ಆ ಎರಡು ತಿಂಗಳು ಹೆಂಗೆ ಡೆಡಿಕೇಶನ್ ಮಾಡಿದ್ರು ಅಂದ್ರೆ ನಾನು ನೋಡಿದ ಕ್ಯಾರೆಕ್ಟರ್ ಇವ್ರೇನ ಅನ್ಸ್ತು.
ಈ ಸಿನಿಮಾ ಸಾಕಷ್ಟು ಯಶಸ್ಸು ಕಂಡ್ಲಿ ಅಂಡ್ ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಹಾಕಿರೋ ಬಂಡವಾಳ ವಾಪಸ್ ಬರಲಿ ಅಂಡ್ ನಮ್ಮ ಡೈರೆಕ್ಟರ್ ಅವರು ಚೆನ್ನಾಗಿ ಮಾಡಿರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಈಗ ಜಸ್ಟ್ ಒಂದು ವಿಟಿ ನೋಡಿದೆ, ಬಹಳ ಚೆನ್ನಾಗಿದೆ. ಎಸ್ಪೆಷಲಿ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬಾ ಚೆನ್ನಾಗಿತ್ತು ಅಂಡ್ ಒಳ್ಳೇದಾಗ್ಲಿ.
ಟೀಸರ್ ಇಷ್ಟ ಆಯಿತು ಅನ್ಕೋತೀನಿ, ಬ್ಯಾಕ್ಗ್ರೌಂಡ್ ಸ್ಕೋರ್, ವಿಜುವಲ್ಸ್ ಎಲ್ಲಾನು. ಆ, ನನ್ನ ಹೆಸರು ವಿಜೇತ್ ಮಂಜಯ್ಯ. ನಂದು ಇದು ಎರಡನೇ ಸಿನಿಮಾ. ಫಸ್ಟ್ ಸಿನಿಮಾ ಬಂದು ಪ್ರಜಾರಾಜ್ಯ ಅಂತ ಲಾಸ್ಟ್ ಎಲೆಕ್ಷನ್ ಟೈಮಲ್ಲಿ ರಿಲೀಸ್ ಆಗಿತ್ತು. ಸೊ ಇದು ನಂದು ಎರಡನೇ ಸಿನಿಮಾ. ಸೊ ಸಿನಿಮಾದಲ್ಲಿ ಒಟ್ಟು ಐದು ಸಾಂಗ್ ಇದೆ, ನಾಲ್ಕು ಫುಲ್ ಲೆಂತ್ ಸಾಂಗ್ ಮತ್ತು ಒಂದು ಬಿಟ್ ಸಾಂಗ್ ಇದೆ. ಒಂದು ಡೈರೆಕ್ಟ್ರೇ ಬರೆದಿದ್ದಾರೆ ಒಂದು ತಾಯಿ ಬಗ್ಗೆ, ತುಂಬ ಡಿಫ್ರೆಂಟ್ ಆಗಿದೆ. ಸೋ ಫಾರ್ ಇಂಡಸ್ಟ್ರಿಲಿ ಆ ಥರ, ಅಂದರೆ ಆ ಎಮೋಷನ್ನ ಆ ಥರ ನರೇಟ್ ಮಾಡಿದವ್ರು ಇಲ್ಲ. ಆ ಥರ ಡಿಫ್ರೆಂಟ್ ಆಗಿ ಲಿರಿಕ್ಸ್ ಬಂದಿದೆ. ಅದನ್ನು ನಮ್ಮ ಜೋಗಿ ಪ್ರೇಮ್ ಸರ್ ಹಾಡಿದ್ದಾರೆ, ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಅವರಿಗೆ ಸಾಂಗ್ ತುಂಬ ಇಷ್ಟ ಆಯಿತು. ಇನ್ನೊಂದು ಜಾಂಟಿ ಟೈಟಲ್ ಟ್ರ್ಯಾಕ್ ಇದೆ, ಅದನ್ನ ನಮ್ಮ ಬಹದ್ದೂರ್ ಚೇತನ್ ಸರ್ ಬರೆದಿದ್ದಾರೆ, ತುಂಬ ಅದ್ಭುತವಾಗಿದೆ.
ನಮಸ್ಕಾರ, ನಮಸ್ತೆ ವಿನೋದ್ ಸರ್, ನಮಸ್ತೆ ಮೀಡಿಯಾದವ್ರಿಗೆ ನಮಸ್ತೆ. ನಾನು ಈ ಮೂವಿಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೀನಿ. ನನ್ನ ಹೆಸರು ಅಲೆಕ್ಸ್ ಅಂತ. ನಾನಿದು sixteenth movie actually background score ಆಗಿ ಮಾಡ್ತಿರೋದು. ಸೊ ನನಗೆ ಪ್ರತಿಯೊಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ರೀ ರೆಕಾರ್ಡಿಂಗ್ ಎಷ್ಟು ಚೆನ್ನಾಗಿ ಮಾಡ್ತೀವೋ ವಿಜುವಲ್ ಕೂಡ ಅದೇ ಮ್ಯಾಟ್ರ್ ಆಗುತ್ತೆ. ಸೊ ಅದು ನನಗೆ ಆನಂದ್ ಸರ್ ಅವಕಾಶ ಕೊಟ್ಟು ಮತ್ತು ಪ್ರೊಡ್ಯೂಸರ್ ಸರ್ ಅವಕಾಶ ಕೊಟ್ಟು ಆ, ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಎಲ್ಲ. ಸೊ ನನ್ನ ಎಲ್ಲ ಕೋರಸ್ ಅವರು ಮತ್ತು ಲೈವ್ ಮಾಡಿದಂಥ ಪ್ರತಿಯೊಬ್ಬರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
T
ಜಾಂಟಿ ಸನ್ ಆಫ್ ಜಯರಾಜ್ ಟೀಮ್ಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಸುಮಾರು ದಿನ ಆಯ್ತು, ಎಲ್ರನ್ನೂ ನೋಡ್ಬಿಟ್ಟು ಇವಾಗ ನನ್ಗೆ ಶೂಟಿಂಗ್ ಹಳೆ ದಿನಗಳೆಲ್ಲ ನೆನಪಾಗ್ತಾ ಇದೆ. ಆ ನೈಟ್ ಶೂಟ್ಸ್ ಇಡೀ two three days I think continuous ಆಗಿ ನೈಟ್ ಶೂಟ್ಸ್ ಎಲ್ಲ ಮಾಡಿದೀವಿ. ಸೊ ಆಕ್ಚುಲಿ ಡೈರೆಕ್ಟರ್ ಆನಂದ್ ಸರ್ಗೆ ತುಂಬಾ ಅಂದ್ರೆ ತುಂಬಾ thanks and hats off ಹೇಳಕ್ ಇಷ್ಟಪಡ್ತೀನಿ.
ನನ್ನ ಹೆಸರು ಮೂರ್ತಿ ಅಂತ. ಈ ಚಿತ್ರಕ್ಕೆ ನಾನು ಮೂರು ಹಾಡುಗಳು ಬರ್ದಿದ್ದೀನಿ. ಒಂದು ಫುಲ್ ಲೆಂತ್ ಹಾಡುಗಳು, ಎರಡು ಫುಲ್ ಲೆಂತ್ ಹಾಡು, ಒಂದು ಬಿಟ್ ಸಾಂಗ್ ಬರ್ತಿದ್ದೀನಿ. ಅದರಲ್ಲಿ ಒಂದು ಕ- ಬೆಂಗಳೂರಿನ ಒಂದು ಕರೆಂಟ್ ಸಿನಾರಿಯೋ ಏನಿದೆ ಮತ್ತು ಜೀವನ ಶೈಲಿ ಮತ್ತು ಪ್ರತಿ ವ್ಯಕ್ತಿಗಳ ಮತ್ತು ವ್ಯಕ್ತಿತ್ವಗಳ ಸಂಘರ್ಷಗಳಲ್ಲಿ ಏನಂತ ಏನು ನಡೆಯುತ್ತೆ, ಸಂಘರ್ಷಗಳು ನಡೆಯುತ್ತೆ, ಆ ಒಂದು ಬೇಸಿಸ್ ಮೇಲೆ ಒಂದು ದಾಹ ಅನ್ನೋ ಒಂದು ಥೀಮ್ ಇಟ್ಕೊಂಡು ಬರ್ತಿದ್ದೀನಿ. ದ- ದಾಹಂ ಸರ್ವತ್ರ ಸರ್ವದಾಹಂ ಅಂತ ಆ ಒಂದು ಸೆಮಿ ಕ್ಲಾಸಿಕಲ್ ವಿತ್ ವೆಸ್ಟರ್ನ್ ಆಕ್ಸೆಂಟಲ್ಲಿ ಸಾಂಗ್ ಬರೆದಿದೆ. ಅದನ್ನ ನಮ್ಮ ಶ್ರೀಮತಿ ತನುಷಾ ಶ್ರೀನಿಧಿ ಅವರು ಮತ್ತೆ ದೇಸಿ ಮೋಹನ್, ವಿಹಾನ್ ಮತ್ತೆ ಚೇತನ್ ನಾಯಕ್ ಅವರು ಹಾಡಿದ್ದಾರೆ. ಅದ್ಭುತವಾಗಿ ಬಂದಿದೆ ಸಾಂಗ್ ಅದು.
JHONTY SON OF JAYRAJ ಬಂದು ಜಾಂಟಿ ಆ್ಯಂಡ್ ಜಯರಾಜ್ ಎರಡು ಕ್ಯಾರೆಕ್ಟರ್ ಇದ್ರಲ್ಲಿ ಪ್ಲೇ ಆಗುತ್ತೆ. ಸೊ ಜಾಂಟಿ ಬಂದ್ಬಿಟ್ಟು ಒಂದು ನಮ್ಮ ಡೈರೆಕ್ಟರ್ ಕಾಲ್ಪನಿಕ ಒಂದು ಕ್ಯಾರೆಕ್ಟ್ರು, ಆ್ಯಂಡ್ ಜಯರಾಜ್ ನಮ್ಮ ತಂದೆಯವ್ರ ಕ್ಯಾರೆಕ್ಟ್ರು, ಅದರಲ್ಲೂ ಪ್ಲೇ ಮಾಡಿದ್ದೀನಿ. ನಮ್ಮ ತಂದೆಯವ್ರ ಕ್ಯಾರೆಕ್ಟರ್ ಪ್ಲೇ ಮಾಡ್ಬೇಕಾದ್ರೆ ಆಕ್ಚುಲಿ ನಾನು ತುಂಬಾನೇ ನರ್ವಸ್ ಆಗಿದ್ದೆ. ಇನ್ಫ್ಯಾಕ್ಟ್ ನಾವು ಬೇರೆಯವ್ರನ್ನ ಆಕ್ಚುಲಿ ಹೋಗಿ ಎಲ್ಲಾರನ್ನೂ ಮೀಟ್ ಮಾಡಿದ್ರಿ ಆ ಕ್ಯಾರೆಕ್ಟರ್ಗೋಸ್ಕರ. ಸ್ವಲ್ಪ ಜನ ಹೇಳಿದ್ರು, ಆ, ಇಲ್ಲ ಅಜಿತ್, ಈ ರೋಲ್ ನಮ್ಗೆ ಮಾಡಕ್ಕಾಗಲ್ಲ ಅಂದ್ರು. ಆ, ಸ್ವಲ್ಪ ಜನ ಲೈಕ್ ಧನಂಜಯ್ ಅವ್ರು ಹೇಳಿದ್ರು, ಅಜಿತ್ ನೀನೇ ಮಾಡು, ಚಾಲೆಂಜಿಂಗ್ ಆಗಿರುತ್ತೆ ಮಾಡು ಅಂದ್ರು. ನಾನು ಈಗ ಹೇಳೋದು ನಮ್ಮ ಆನಂದ್ ಸರ್ಗೆ, ಡೈರೆಕ್ಟರ್ಗೆ, ಇಲ್ಲ ಆನಂದ್ ಸರ್ ನಾನೇ ಮಾಡ್ತೀನಿ ನಮ್ಮ ತಂದೆ ರೋಲು ಅಂತ. ಆದ್ರೆ ಅವತ್ತು ಯೋಚನೆ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಸಡನ್ ಆಗಿ ನಮ್ಮ ಡೈರೆಕ್ಟರ್ ಸರ್ ಫೋನ್ ಮಾಡ್ಬಿಟ್ಟು, ಅಜಿತ್ ನನ್ಗೊಂದು ಥಾಟ್ ಹೊಳೀತು, ನೀವೇ ಮಾಡಿ ಅಂದ್ರು.
ಸೊ ಜಾಂಟಿ ಸನ್ ಆಫ್ ಜಯರಾಜ್ ಒಳಗ ನಾನು ಸೆಕೆಂಡ್ ಹೀರೋಯಿನ್ ಕ್ಯಾರೆಕ್ಟರ್ ಮಾಡಿದ್ದೇನ್ರಿ. ಸೊ ತುಂಬಾ ಚೆನ್ನಾಗೈತೆ ಕ್ಯಾರೆಕ್ಟರ್. ನನ್ಗೆ ಈ ಶೂಟಿಂಗ್ ಮಾಡ್ಬೇಕಾದ್ರೆ ನಂಗೆ ಅವಕಾಶ ಕೊಟ್ಟಂತ ಆನಂದ್ ಸರ್ ಮತ್ತೆ ಕುಮಾರ್ ಸರ್ಗೆ thank you so much. Actually ನಾನು ಈ ಸ್ಟೋರಿ ಕೇಳಿದ್ಮೇಲೆ ರೌಡಿಸಮ್ ಐತಿಯಪ್ಪ ಬ್ಯಾಡ, ನನ್ಗೆ ಯಾಕೆ ಬೇಕ, ನಮ್ಮ ಊರ್ ಬಿಟ್ಟು ಬನ್ನಿ, ಇದೆಲ್ಲ ನಂಗೆ ಯಾಕೆ ಸವಾಸ ಬೇಕಂತ ಹೇಳಿ ಹೆದ್ರಿದೆ. ಬಟ್ ಸರ್ ಕ್ಯಾರೆಕ್ಟರ್ ಎಕ್ಸ್ಪ್ಲೇನ್ ಮಾಡಿದಾಗ ನಿಜವಾಗ್ಲೂ ಇಷ್ಟ ಆಯ್ತು. ರೌಡಿ ಒಳಗೂ ಒಂದ್ ಮನಸ್ಸು ಇರ್ತೈತಿ, ಪ್ರೀತಿ ಒಳಗ ಅಂತ ಗೊತ್ತಾಗಿದೆ ಈ ಪಿಕ್ಚರ್ನಾಗ ನಾ ಆಕ್ಟ್ ಮಾಡಿದ್ರಿಂದ ರೀ.
ಅಂಡ್ the whole team ನನ್ಗೆ ತುಂಬಾ ಇಷ್ಟ ಆಯ್ತು. ಟೀಸರ್ ಬಹಳ ಪ್ರಾಮಿಸಿಂಗ್ ಆಗಿದೆ. ಅಜಿತ್ ಅವರೇ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಎಸ್ಪೆಷಲಿ ನಿಮ್ಮ ಮಾತುಗಳಲ್ಲಿ ನಾನು ಒಂದಿಷ್ಟು ಆ, ನನಗೂ ಅದು ಆ ಫೀಲ್ ಬಂತು, because you said a word English ಅಲ್ಲಿ, it is very difficult to step in a father shoes ಅಲ್ಲ. ಆ ಒಂದು ಶೂಸ್ ಅಲ್ಲಿ ಸ್ಟೆಪ್ ಮಾಡೋದು ಬಹಳ ಈಸಿ, ಬಟ್ ನಡ್ಕೊಂಡು ಹೋಗೋದಿದೆ ಗೊತ್ತಾ, ಹಾದಿ ಇದೆ ಗೊತ್ತಾ, ಬಹಳ ಕಷ್ಟ. ಯಾಕಂದ್ರೆ ಆ ಒಂದು ತಂದೆ ಮಾಡಿರುವಂತ ಹೆಸರು ದೇವರಣಗ್ಲೂ ನಾವು ಮಾಡಕ್ಕಾಗಲ್ಲ. ಬಟ್ ಅವರು ಅವರೇ, ಬಟ್ ಅವರ ಹಾದಿಯಲ್ಲಿ ಮೇ ಬಿ ಅವ್ರು ಅವ್ರು ನಡೆದು ಬಂದಿರುವಂತ ಹಾದಿಯಲ್ಲಿ ನಾವು ನಡಿಬೇಕು ಅನ್ನೋದು ಅದೊಂದು ನಾವು ಖಂಡಿತ ಮನಸ್ಸಲ್ಲಿ ಇಟ್ಕೊಂಡು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡಿದ್ರೆ ಖಂಡಿತ ನಮ್ಮ ತಂದೆ ಆಗ್ಲಿ ದೇವಸ್ಥಾನದಲ್ಲಿ ನಿಂತ್ಕೊಂಡು ಎಲ್ಲ ನಮ್ಮ ತಂದೆಯವ್ರು ಯಾರು ಇದ್ದಾರೋ ಎಲ್ಲ ತಂದೆ ತಾಯಿ ಆಗ್ಲಿ ತಂದೆ ಆಗ್ಲಿ ಎಲ್ಲ ದೊಡ್ಡವರು ಹಿರಿಯರು ಗುರುಗಳು ಎಲ್ಲರೂ ಆಶೀರ್ವಾದ ಮಾಡ್ತಾರೆ. ಸೊ ಆ ಒಂದು ಕೆಲಸ ನೀವು ಮಾಡ್ತಿದ್ದೀರಾ, ನನ್ಗೆ ತುಂಬಾ ಇಷ್ಟ ಆಯ್ತು, ಚೆನ್ನಾಗಿ ಕಾಣಿಸ್ತಿದ್ದೀರಾ.
ಸರ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಚಿನ್ ಪುರೋಹಿತ್. ಈ ಸಿನಿಮಾದಲ್ಲಿ ಕುಂಟ ಅನ್ನೋ ಒಂದು ಕ್ಯಾರೆಕ್ಟರ್, ಕುಂಟ ಮೊದ್ಲಿಂದ ಇರಲ್ಲ, ಅದು ಯಾಕೆ ಕುಂಟ ಆಗ್ತೀನಿ ಅನ್ನೋದೊಂದು ಅದ್ರಲ್ಲಿ ಕಥೆಯಲ್ಲಿದೆ. ಬಟ್ ಫಸ್ಟ್ ಆಫ್ ಆಲ್ ನಮ್ ಡೈರೆಕ್ಟರ್ಗೆ thanks ಹೇಳ್ತೀನಿ.
ಸಿನಿ ಪ್ರಪಂಚ.